ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀವಿ ಅಂತ ಭಾವಿಸ್ತೀವಿ. ಸೊ ಹುಷಾರಿಲ್ಲ ಅಂದರೆ ನಮ್ಮನೇಲಿ ಏನಾಗುತ್ತೆ ಅಂತ ನಾನು ವೀಡಿಯೋನ ಹಾಕಿದ್ದೀನಿ, ನೋಡ್ಕೊಂಡು ಬನ್ನಿ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ. ಇನ್ನೂ ನನ್ನ ಚಾನಲ್ನ ಯಾರು ಹೊಸ್ದಾಗಿ ನೋಡ್ತಾಯಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. So as usual routine morning ಕಸ ಗುಡಿಸಿ ಆ್ಯಂಡ್ ಕ್ಲೀನ್ ಮಾಡಿ ದೀಪ ಹಚ್ಚಿ ದೇವರಿಗೆ. ಸೊ ತೇಜುದ್ದು ಇವತ್ತು ಟ್ವೆಂಟಿ ಸಿಕ್ಸ್ತ್ ಡೇಟು ವ್ಲಾಗ್ ಇದು. ಅವ್ನು ಟ್ವೆಂಟಿ ಫಿಫ್ತು ಅವನಿಗೆ ಗೌರ್ಮೆಂಟ್ ಹಾಲಿಡೇ ಇರೋದ್ರಿಂದ ಸ್ಕೂಲ್ ರಜಾ ಇತ್ತು. ಮಕ್ಕಳಿಗೆ ಎಲ್ಲ ಮಕ್ಕಳಿಗೂ ಆಸೆ ಇರುತ್ತೆ ಸ್ಕೂಲಲ್ಲಿ ನಾವು ಚಾಕ್ಲೇಟ್ಗಳನ್ನ ಕೊಟ್ಟು ವಿಶ್ ಮಾಡಿಸ್ಕೋಬೇಕು ಅನ್ನೋದು ಅವ್ರಿಗೂ ಆಸೆ ಇರುತ್ತಲ್ವ. ಹಾಗಾಗಿ ನಾವು ಪ್ರತಿ ವರ್ಷ ಟ್ವೆಂಟಿ ಫಿಫ್ತು ಸಹ ಮಾಡ್ತೀವಿ, ಟ್ವೆಂಟಿ ಸಿಕ್ಸ್ತು ಸ್ಕೂಲ್ಗೆ ಆ್ಯಸ್ ಯೂಶ್ವಲ್ ಚಾಕ್ಲೇಟ್ ಕೊಟ್ಟು ಕಳಿಸ್ತೀವಿ. ಸೊ ಚಾಕ್ಲೇಟ್ ಎಲ್ಲ ಕೊಟ್ಟು ಕಳಿಸಿದ್ವಿ. ಮಾರ್ನಿಂಗು ಟಿಫನ್ ಬಂದು ವಾಂಗಿಬಾತು. ವಾಂಗಿಬಾತ್ ಹೇಗೆ ಮಾಡೋದು ಅಂತ ಏನು ಹೇಳೋ ಅವಶ್ಯಕತೆ ಇಲ್ಲ. ಸೊ ವ್ಲಾಗಲ್ಲಿ ಹಾಕಿದ್ದೀನಿ ನೋಡಿ ಹಾಗೆ. ಆ್ಯಂಡ್ ಸ್ನ್ಯಾಕ್ಸ್ಗೆ ಬ್ರೆಡ್ ಜಾಮ್ ಹಾಕಿ ವಾಂಗಿಬಾತ್ ಮಾಡಿ ಕಳಿಸ್ದೆ. ಸೊ ಮಾರ್ನಿಂಗ್ ನನಗೆ ಯಾಕೋ ಸ್ವಲ್ಪ ಹಲ್ ಪೇಯ್ನ್ ಜಾಸ್ತಿ ಇತ್ತು. ಹಲ್ ಪೇಯ್ನ್ ಜಾಸ್ತಿ ಆಗ್ತಾ ಆಗ್ತಾ ತಲೆನೋವು ಜಾಸ್ತಿ ಆಯಿತು. ತಲೆನೋವು ಜಾಸ್ತಿ ಆಗಿದ್ದಕ್ಕೆ ತುಂಬ ಹುಷಾರಿಲ್ದಿರ ಮಲಗಿಬಿಟ್ವಿ ನಾನು. ಹೆಣ್ಮಕ್ಳು ಪ್ರಾಬ್ಲಮ್ನ ಅರ್ಥ ಮಾಡಿಕೊಂಡು ಸೊ ಈ ರೀತಿ ಹೆಲ್ಪ್ ಮಾಡಿದ್ರೆ ತುಂಬ ಎಲ್ಲ ಹೆಣ್ಮಕ್ಳಿಗೂ ತುಂಬ ಅನುಕೂಲ ಆಗುತ್ತೆ. ಅದರಲ್ಲೂ ನಾನು ಈ ವಿಚಾರದಲ್ಲಿ ಪುಣ್ಯ ಮಾಡಿದ್ದೀನಿ. ನಾನು ನಮ್ಮ ಯಜಮಾನ್ರನ್ನ ಪಡೆಯೋದಕ್ಕೆ, ನನ್ನ ಮಗನ ಪಡೆಯೋದಕ್ಕೆ ನಿಜವಾಗ್ಲೂ ಅವೆರಡೂ ನನ್ನ ಚಿನ್ನ ಮುತ್ತು ರತ್ನಗಳಿದ್ದಂತೆ. ಅವರಿಬ್ಬರೂ ನನ್ನ ಜೀವನದಲ್ಲಿ ದೇವರು ಕೊಟ್ಟು ದೊಡ್ಡ ಗಿಫ್ಟು ಅವರಿಬ್ಬರು ಸಹ. ನಾನು ದೇವ್ರಿಗೆ ಯಾವಾಗಲೂ ಚಿರಋಣಿಯಾಗಿರ್ತೀನಿ. ಸೊ ನಾನು ಕಷ್ಟದಲ್ಲಿ ಆಗಲಿ ಸುಖದಲ್ಲಾಗಲಿ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡು ನಡ್ಸ್ಕೊಂಡು ಹೋಗ್ತಾಯಿದ್ದಾರೆ. ಇದೇ ಹೆಣ್ಮಕ್ಳು ಕೇಳ್ಕೊಳ್ಳೋದು, ಅಪ್ಪನ ಮನೇಲಿ ಯಾವುದೇ ರೀತಿ ಕಷ್ಟ ಇದ್ರೂ ಕಟ್ಕೊಂಡಿರೋರ ಮನೇಲಿ ಸೊ ಚೆನ್ನಾಗಿರಬೇಕು ಹೆಣ್ಮಕ್ಳು ಅನ್ನೋದು ಇದಕ್ಕೇ. ಸೊ ಈ ವಿಚಾರದಲ್ಲಿ ನಾನು ತುಂಬ ಪುಣ್ಯ ಮಾಡಿದ್ದೀನಿ. ಮಧ್ಯಾಹ್ನ ಹುಷಾರಿಲ್ಲ ಅಂತ ಮಲಗಿದ್ವಿ. ಸೊ ನೈಟು ಟ್ಯಾಬ್ಲೆಟ್ ಎಲ್ಲ ತಂದು ಕೊಟ್ಟು ಅವರೇ ಅಡುಗೆ ಎಲ್ಲ ಪ್ರಿಪೇರ್ ಮಾಡಿ ಹಾಕ್ಕೊಟ್ರು. ರಾ ಗೋಧಿ ದೋಸೆ ಮತ್ತು ಸಾಂಬಾರು ಮಾಡಿಕೊಟ್ಟಿದ್ರು. ಮಳೆ ಬರ್ತಾಯಿದ್ದಿದ್ದ ಕಾರಣಕ್ಕೆ ಹಲ್ಲು ನೋವು ಜಾಸ್ತಿನೇ ಆಯಿತು ಹೇಳಬೇಕು ಅಂದರೆ. ಸಂಜೆ ಸ್ವಲ್ಪ ಹನಿ ಜಾಸ್ತಿ ಆಯಿತು. ಸೊ ನೋಡಿ ಅವರೇ ಮಾಡಿಕೊಡ್ತಾ ಇದ್ದಾರೆ. ಸೊ ಈ ವಿಚಾರದಲ್ಲಿ ನಾನು ಪುಣ್ಯ ಮಾಡಿದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನೆಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. Thank you.